Sports Mail ಇದು ಕನ್ನಡಿಗರ ಕ್ರೀಡಾಂಗಣ.
ಸ್ನೇಹಿತರೆ ನಮಸ್ಕಾರ, ನಾನು ಸೋಮಶೇಖರ್ ಪಡುಕೆರೆ, ಸ್ಪೋರ್ಟ್ಸ್ ಮೇಲ್ಗೆ ಸ್ವಾಗತ. ಈ ಬಾರಿ ರಣಜಿ ಪಂದ್ಯಗಳನ್ನು ಆಡುತ್ತಿರುವವರಿಗೆ ಇಲ್ಲೊಂದು ಖುಷಿಯ ವಿಚಾರ ಇದೆ. ಉತ್ತಮ ರೀತಿಯಲ್ಲಿ ಪ್ರದರ್ಶನ ತೋರಿದರೂ ಅವರಿಗೆ ಭಾರತ ತಂಡದಲ್ಲಿ ಆಡುವ ಅವಕಾಶ ಸಿಗುತ್ತಿಲ್ಲ. ರಣಜಿ ಆಡಿಯೇ ಅವರು ನಿವೃತ್ತಿ ಹೊಂದುತ್ತಾರೆ. ಆದರೆ ಇಂಥ ಆಟಗಾರರ ಬಗ್ಗೆ ಕಾಳಜಿ ವಹಿಸಿರುವ ಭಾರತೀಯ ಕ್ರಿಕೆಟ್ ತಂಡದ ಮಾಜಿ ನಾಯಕ, ಬಿ ಸಿ ಸಿ ಐನ ಮಾಜಿ ಅಧ್ಯಕ್ಷ ಸೌರವ್ ಗಂಗೂಲಿ ಒಂದು ಉತ್ತಮ ತೀರ್ಮಾನ ತೀರ್ಮಾನವನ್ನು ಕೈಗೊಳ್ಳುತ್ತಾರೆ. ಅದಕ್ಕೆ ಜೇಶ ಅನುಮತಿಯನ್ನು ಕೂಡ ನೀಡುತ್ತಾರೆ. ಎಷ್ಟು ಆಟಗಾರರು ಕ್ರಿಕೆಟ್ ದೇಶೀಯ ಕ್ರಿಕೆಟ್ನಲ್ಲಿ ಉತ್ತಮ ಪ್ರದರ್ಶನ ತೋರುತ್ತಿದ್ದರೂ ಅವರಿಗೆ ಭಾರತ ತಂಡದಲ್ಲಿ ಆಡುವ ಅವಕಾಶ ಸಿಗುತ್ತಿರಲಿಲ್ಲ. ಇಂತಹ ಸಂದರ್ಭದಲ್ಲಿ ಆಟಗಾರನ ಮನಸ್ಸಿಗೆ ನೋವಾಗುವುದು ಸಹಜ. ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ ಎಲ್ಲಿಯಾದರೂ ಉತ್ತಮ ಮೊತ್ತಕ್ಕೆ ಒಂದು ಹತ್ತು ಹದಿನೈದು ಕೋಟಿಗೆ ಯಾವುದಾದರೂ ತಂಡವನ್ನು ಸೇರಿಕೊಂಡರೆ ಬದುಕು ಸೆಟ್ಲಾಯಿತು ಅಂತ ಹೇಳಿಕೊಳ್ಳೋರಿದ್ದಾರೆ. ಆದರೆ ಈ ಹಣದ ವಿಚಾರದಲ್ಲಿ ನಿಮಗೆ ಹದಿನೈದು ಕೋಟಿ ಈ ಋತುವಿನಲ್ಲಿ ಸಿಕ್ತಂತ ಹೇಳಿದ್ರೆ ಅಲ್ಲಿಗೆ ನಿಲ್ಲುವುದಲ್ಲ. ನೂರು ಕೋಟಿ ಕೊಟ್ಟರೆ ಮತ್ತಷ್ಟು, ಅಷ್ಟು ಪಡೆದರೆ ಮತ್ತಷ್ಟು ಬೇಕೆಂಬಾಸೆ, ಕಷ್ಟ ಬೇಡೆಂಬಾಸೆ, ಕಡು ಸುಖವ ಕಾಂಬಾಸೆ. ಇದು ಕ್ರಿಕೆಟ್ನಲ್ಲಿರುವವರದ್ದು ನಿವೃತ್ತಿ. ನೋವನ್ನು ನುಂಗಿ ನುಂಗಿಕೊಂಡು ಕೂಡ ಆಡ್ತಾರೆ. ಎಷ್ಟೋ ಜನ ಭುಜದ ನೋವನ್ನು ಇಟ್ಕೊಂಡು ಫಾಸ್ಟ್ ಬೌಲರ್ಗಳು ತಂಡಕ್ಕೆ ಹೇಳದೆ ಬೌಲಿಂಗ್ ಮಾಡ್ತಾ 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 ನಿವೃತ್ತಿಯ ನಂತರ ಶೋಲ್ಡರ್ ಆಪರೇಷನ್ ಮಾಡಿಕೊಂಡ ಆಟಗಾರರು ತುಂಬ ಜನ ಇದ್ದಾರೆ. ಈ ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿ ರಣಜಿ ಆಟಗಾರರ ವೇತನವನ್ನು ಹೆಚ್ಚಿಸಿದ್ದು ನಿಜವಾಗಿ ಸ್ವಾಗತಾರ್ಹ. ಇದರಿಂದಾಗಿ ಭಾರತ ತಂಡದಿಂದ ವಂಚಿತರಾದ ಆಟಗಾರರಿಗೆ ಉತ್ತಮ ವೇತನವಾದರೂ ಸಿಕ್ಕಂತಾಗಿದೆ. ಆದರೆ ಎಲ್ಲರಿಗೂ ಸಮಾನ ವೇತನ ಸಿಗುತ್ತಿದೆಯೇ? ಇಲ್ಲ. ಅದೇಗೆ ಸಾಧ್ಯ? ಹತ್ತು ಮ್ಯಾಚ್ ಆಡದವನಿಗೆ ಒಂದು ರೀತಿ ವೇತನ ಆದರೆ ನಲವತ್ತು ಮ್ಯಾಚ್ ಆಡದವನಿಗೆ ಇನ್ನೊಂದು ರೀತಿಯಲ್ಲಿ ಕೊಡಬೇಕಾಗ್ತದೆ. ಅದೇ ರೀತಿಯಲ್ಲಿ ಸೌರವ್ ಗಂಗೂಲಿ ಉತ್ತಮ ಯೋಚನೆ ಮಾಡಿ ಈ ಯೋಜನೆಯನ್ನು ಕಾರ್ಯರೂಪಕ್ಕೆ ತಂದಿದ್ದರು. ನಲವತ್ತು ಪಂದ್ಯಗಳಿಂತ ಹೆಚ್ಚು ಆಡಿದವರಿಗೆ ದಿನಕ್ಕೆ ಅರವತ್ತು ಸಾವಿರ ರು ವೇತನ ಇರ್ತದೆ. ಇಪ್ಪತ್ತರಿಂದ ನಲವತ್ತು ಪಂದ್ಯಗಳನ್ನು ಆಡಿದವರಿಗೆ ದಿನಕ್ಕೆ ಐವತ್ತು ಸಾವಿರ ರು, ಇಪ್ಪತ್ತಕ್ಕಿಂತ ಕಡಿಮೆ ಪಂದ್ಯಗಳನ್ನು ಆಡಿದವರಿಗೆ ನಲವತ್ತು ಸಾವಿರ ರು ದಿನಕ್ಕೆ ಸಿಗ್ತದೆ. ಬೆಂಚ್ ಬಿಸಿ ಮಾಡಿದರೂ ಈ ಮೊತ್ತದಲ್ಲಿ ಅರ್ಧವಾದರೂ ಸಿಗುತ್ತದೆ. ಒಬ್ಬ ಆಟಗಾರ ಋತುವಿನ ಎಲ್ಲ ಪಂದ್ಯಗಳನ್ನು ಆಡಿದರೆ ಇಪ್ಪತ್ತೈದು ಲಕ್ಷವರೆಗೂ ಗಳಿಸಬಹುದಾಗಿದೆ.
ನಾಕೌಟ್ ಹಂತ ತಲುಪಿದರೂ ಹದಿನೇಳು ಲಕ್ಷಕ್ಕೆ ಕೊರತೆ ಇಲ್ಲ. ಇದರಿಂದಾಗಿ ಒಂದು ವೇಳೆ I P ಎಲ್ಲಲ್ಲೂ ಆಟ ಸಿಗಲಿಲ್ಲ, ಆಡುವ ಅವಕಾಶ ಸಿಗಲಿಲ್ಲ, ಇಂಡಿಯನ್ ಟೀಮಿಗೂ ಸಿಗಲಿಲ್ಲ ಅಂತ ಹೇಳಿದ್ರೆ ರಣಜಿಯಲ್ಲಿ ಉತ್ತಮ ಪ್ರದರ್ಶನವನ್ನು ತೋರಿ ಅಥವಾ ರಣಜಿಯಲ್ಲಿ ತಮ್ಮ ತಂಡವನ್ನು ಉತ್ತಮ ರೀತಿಯಲ್ಲಿ ಮುನ್ನಡೆಸಿ ಆ ತಂಡ ಫೈನಲ್ವರೆಗೂ ಆಡಿದರೂ ಆಡಿದರೂ ಕೂಡ ಒಬ್ಬ ಆಟಗಾರನ ಆರ್ಥಿಕ ಬದುಕಿಗೆ ಉತ್ತಮ ಆಧಾರ ಸಿಕ್ಕಂತಾಗ್ತದೆ. ಈ ನಿಟ್ಟಿನಲ್ಲಿ ಸೌರವ್ ಗಂಗೂಲಿ ಅವರ ಈ ಯೋಜನೆಯನ್ನು ನಾವು ಕ್ರೀಡಾಸಕ್ತರು ಅಥವಾ ದೇಶದ ದೇಶೀಯ ಕ್ರಿಕೆಟಿಗರು ಅಭಿನಂದಿಸಲೇಬೇಕು, ಅವರನ್ನು ಸ್ಮರಿಸಲೇಬೇಕಾಗ್ತದೆ. ಧನ್ಯವಾದಗಳು.